ಹಲೋ ವೀಕ್ಷಕರೇ, ರತ್ನ ರೆಸಿಪಿ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಹಸಿ ಕಾಳು ಸೀಸನ್ನೇ ಆಗ್ಬಿಟ್ಟಿದೆ. ಅವರೆಕಾಳು, ತೊಗರಿಕಾಳಲ್ಲಿ ಉಪ್ಸಾರು ಅಥವಾ ಹುಳಿ ಸಾರು ಮಾಡಿದ್ರೆ ತುಂಬ ರುಚಿಯಾಗಿ ಬರುತ್ತೆ. ಬೆಳೆದಿರೋ ಕಾಳಲ್ಲಿ ಇವತ್ತು ಖಾರ ರುಬ್ಬೋ ಕಲ್ಲಿಂದ ಹೇಗೆ ಉಪ್ಸಾರು ಮಾಡೋದು ಅಂತ ನೋಡ್ಕೋಣ. ತುಂಬ ಸುಲಭವಾಗಿರುತ್ತೆ. ಈ ಥರ ಉಪ್ಸಾರು ಮಾಡ್ಕೊಂಡು ತಿಂದರೆ, ಬೆಳಗ್ಗೆ ಒಂದ್ಸಲ ತಿಂದರೆ ಸಂಜೆವರೆಗೂ ಹೊಟ್ಟೆ ಫುಲ್ ತುಂಬ ಆಗಿರುತ್ತೆ ಮತ್ತು ಹೆಲ್ದಿಯಾಗಿರುತ್ತೆ. ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೋಣ ಬನ್ನಿ. ನೋಡ್ತಿದ್ರಲ್ಲ, ಹಸಿ ಕಾಳು ನೋಡ್ತಿದ್ರೆ ಒಂಥರ ಖುಷಿ. ಈ ಸೀಸನಲ್ಲಿ ಉಪ್ಸಾರು ಮಾಡಲಿಲ್ಲ ಅಂದರೆ ಹೇಗೆ ಹೇಳಿ, ಈಗ ನೋಡ್ಕೋಣ ಬನ್ನಿ. ಒಂದು ಕುಕ್ಕರ್ಗೆ ನಾನಿಲ್ಲಿ ಒಂದು ಒಂದು ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಿಮಗೆ ಅಳತೆಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈ ರೆಸಿಪಿಗೆಲ್ಲ ಒಣ ಒಣಮೆಣ್ಸಿನ್ಗಿಂತ ಹಸಿಮೆಣ್ಸು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣ್ಸು ಹಾಕ್ಕೊಂಡಿದ್ದೀನಿ. ಒಂದು ನಾನಿಲ್ಲಿ ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಬೇಕಾದ್ರೆ ನೀವು ಹುಳಿ ಹುಳಿಗೆ ಹುಣಸೆ ಹುಳಿ ಕೂಡ ಹಾಕ್ಕೊಳ್ಬೋದು, ಇಲ್ಲಾಂದರೆ ಈ ಥರ ಟೊಮೊಟೊ ಹಣ್ಣು ಕೂಡ ಹಾಕ್ಕೊಳ್ಬೋದು ಸ್ನೇಹಿತರೆ. ನೋಡ್ತಿದ್ದೀರಲ್ಲ, ಈಗೆಲ್ಲ ಆದಮೇಲೆ ಕಾಳನ್ನ ತೊಳ್ಕೊಂಡು ಹಾಕಿ ಉಪ್ಪನ್ನ ಒಂದು ಅಂದಾಜು ನೋಡಿಕೊಂಡು ನಾನಿಲ್ಲಿ ಉಪ್ಪನ್ನು ಹಾಕ್ಕೊಂಡು ಒಂದು ವಿಸಿಲ್ ಕೂಗಿಸ್ಕೊತೀನಿ ಸ್ನೇಹಿತರೆ. ಈಗ ಉಪ್ಸಾರು ಖಾರ ಇಂಪಾರ್ಟೆಂಟಾಗಿ ಬಾಯಲ್ಲಿ ನೀರು ಬರುತ್ತೆ, ಆ ಥರ ಇರುತ್ತೆ. ತುಂಬ ಸ್ಮೆಲ್ ಬರ್ತಿತ್ತು. ಇದನ್ನು ರುಬ್ಬೋ ಕಲ್ಲಲ್ಲಿ ರುಬ್ಬೋದು ಹೇಗೆ ಅಂತ ನೋಡ್ಕೋಣ. ಒಂದು ಇಡಿಯಷ್ಟು ನಾನಿಲ್ಲಿ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಲ್ಲುಪ್ಪು ಮತ್ತು ಒಂದು ಹತ್ತರಿಂದ ಹದಿನೈದು ಕಾಳು ಮೆಣಸು ತೊಗೊಂಡಿದ್ದೀನಿ. ಈಗ ಇದ್ರ ಜೊತೆಗೆ ಮೆಣಸು ರುಬ್ಬಿದ್ವಲ್ಲ, ಬೇಯಿಸಿದ್ವಲ್ಲ, ಆ ಮೆಣಸಿನ್ಕಾಯಿ ಕೂಡ ನಾನು ಇದಕ್ಕೆ ತೊಗೋತಾ ಇದ್ದೀನಿ. ಮೆಣಸಿನ್ಕಾಯಿ ಸ್ವಲ್ಪ ಒಂದು ಇಡಿಯಷ್ಟು ಕಾಳು ಕೂಡ ಹಾಕೋತಾ ಇದ್ದೀನಿ. ಸೌಟಷ್ಟು ಕಾಳು ಕೂಡ ಹಾಕ್ಕೊಂಡು ಮತ್ತು ಒಂದು ಟೊಮೊಟೊ ಹಣ್ಣು ಕೂಡ ಹಾಕ್ಕೊಂಡು ಇವಾಗ ಇಷ್ಟನ್ನು ಕೂಡ ರುಬ್ಕೋಣ ಸ್ನೇಹಿತರೆ. ನೋಡ್ತಿದ್ರಲ್ಲ, ಇವಾಗೆಲ್ಲ ಬೇರೆ ಮಾಡಿಕೊಂಡು ಮಿಕ್ಸಿ ಇದ್ರೂ ಕೂಡ ನಾನು ರುಬ್ಬೋ ಕಲ್ಲಲ್ಲೇ ರುಬ್ಬೋದು. ಟೇಸ್ಟ್ ಅಂತೂ ಅದ್ಭುತವಾಗಿ ಬರುತ್ತೆ. ನೀವೊಂದ್ಸಲಿ ಮನೇಲಿ ಟ್ರೈ ಮಾಡಿ ನೋಡಿ. ಈ ಸೀಸನಲ್ಲಿ ಮೊದಲನೇ ಸತಿ ನಾವು ಹಸಿ ಕಾಳು ಉಪ್ಸಾರು ಮಾಡ್ತಾ ಇರೋದು. ನೋಡ್ತಿದ್ದೀರಲ್ಲ, ಈಗ ಎಲ್ಲನೂ ಹಾಕ್ಕೊಂಡು ನಿಧಾನವಾಗಿ ಇದನ್ನು ರುಬ್ಕೊಬರೋಣ. ಈ ರುಬ್ಬೋದೇ ಒಂಥರ ಖುಷಿ ಆಗುತ್ತೆ, ಆದರೆ ಟೈಮ್ ಬೇಕು ಅಷ್ಟೇ ಇದಕ್ಕೆ. ಈ ಥರ ಎಲ್ಲ ಮಾಡೋಕ್ಕೆ ಸ್ವಲ್ಪ ಪೇಷನ್ಸು ಬೇಕು ಮತ್ತು ಟೈಮ್ ಇದ್ರೇ ಚೆನ್ನಾಗಿರುತ್ತೆ. ನೋಡ್ತಿದ್ರಲ್ಲ, ಈಗ ನಿಧಾನವಾಗಿ ಎಲ್ಲನೂ ರುಬ್ಕೊಳ್ಳೋಣ. ರುಬ್ಬ ಮಾಡಿದ್ರೇ ಅದ್ಭುತವಾದ ಟೇಸ್ಟಲ್ಲಿ ಬರುತ್ತೆ. ಆಗಿನ ಕಾಲದಲ್ಲೆಲ್ಲ ಅಜ್ಜಿರೆಲ್ಲ ರುಬ್ಬಿ ಅಡುಗೆ ಮಾಡ್ತಿದ್ರು. ಅಮ್ಮ ಕೂಡ ರುಬ್ಬಿನೇ ಅಡುಗೆ ಮಾಡ್ತಿದ್ದು. ತುಂಬ ಡಿಫ್ರೆನ್ಸ್ ಆಗಿರುತ್ತೆ ಇದರಲ್ಲಿ. ಇದರಲ್ಲಿ ರುಬ್ಬಿ ಚಟ್ನಿ ಚಟ್ನಿ ಅಥವಾ ಏನಾದರೂ ರುಬ್ಬಿ ಸಾರು ಮಾಡೋದಕ್ಕೂ ಮತ್ತು ಮಿಕ್ಸಿಲಿ ರುಬ್ಬಿ ಸಾರು ಮಾಡೋಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ ಸ್ನೇಹಿತರೆ. ಇದು ಬೇಕು ಅಂತಲೇ ತೊಗೊಂಡು ಈ ಥರ ರುಬ್ಬಿ ಮಾಡ್ಕೋತಾ ಇರೋದು. ಕೈಗೂ ಮಸಾಜ್ ಆಗುತ್ತೆ, ವ್ಯಾಯಾಮ ಆಗುತ್ತೆ, ಮತ್ತು ಆರೋಗ್ಯ ಕೂಡ ಒಳ್ಳೆಯದು. ಟೇಸ್ಟ್ ಅಂತೂ ಅದ್ಭುತ ರುಚಿಯಲ್ಲಿ ಬರುತ್ತೆ. ನೋಡ್ತಿದ್ರಲ್ಲ, ಈಗೆಲ್ಲ ರುಬ್ಕೊಂಡು ಈ ಥರ ಒಂದು ಹತ್ತು ನಿಮಿಷ ರುಬ್ಬಿದ್ದೀನಿ ಅಷ್ಟೇ. ಕೈಯ ಹಾಕ್ದೇ ಅಥವಾ ಕೈ ಖಾರ ಅಂತಂದರೆ ನೀವು ಸೌಟಲ್ಲಿಂದ ಈ ಥರ ಎತ್ಕೊಂಡು ಆ ನೀರನ್ನ ಎಲ್ಲ ಚೆನ್ನಾಗಿ ರುಬ್ ತೊಳೆದಿರೋ ನೀರನ್ನ ತಿರ್ಗಾ ಸಾಂಬಾರಿಗೆ ಬಿಟ್ಕೊಂಡು ಕೂಡ ಕುದಿಸ್ಕೊಳ್ಬೋದು. ಇಷ್ಟೇ ಖಾರ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡ್ತೀರಾ, ಸ್ವಲ್ಪ ಒಂದು ಸ್ವಲ್ಪ ಖಾರ ಹಾಕ್ಕೊಂಡು ಇದನ್ನು ಮತ್ತೆ ಕುದಿಸ್ಕೊತಾ ಇದ್ದೀನಿ. ಇದಕ್ಕೆ ಬೇಕಾದ್ರೆ ನೀವು ಹಾಲು ಕೂಡ ಬಿಟ್ಕೊಳ್ಬೋದು. ಹಾಲು ಬಿಟ್ಕೊಂಡ್ರೂ ಕೂಡ ತುಂಬ ಸೊಗಸಾಗಿ ಬರುತ್ತೆ ಸಾಂಬಾರು. ನೋಡ್ತಿದ್ರಲ್ಲ, ಈಗೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕು, ಸೂಪರಾಗಿರೋವಂಥ ಹಸಿ ಉಪ್ಸಾರು ಖಾರ ರೆಡಿ ಆಗುತ್ತೆ. ಉಪ್ಸಾರು ಜೊತೆಗೆ ಬಿಸಿ ಬಿಸಿ ಮುದ್ದೆ, ಸ್ವಲ್ಪ ರೈಸ್ ಇದ್ಬಿಟ್ರೆ ಆಹಾ, ತುಂಬ ಅದ್ಭುತವಾದ ರುಚಿಯಲ್ಲಿ ಸಿಂಪಲ್ಲಾಗಿ ಮನೇಲೇ ಮಾಡ್ಕೊಳ್ಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. Thank you.